Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ನಾವೆಲ್ಲ ದೂರದೇಶದ ಯಾತ್ರಿಕರು. ಈ ಭೂಮಿಗೆ ಬಂದಿರುವುದು ರಂಗಮಂಟಪಕ್ಕೆ ಮಾತ್ರ. ರಂಗಮಂಟಪ ಅಂದರೆ ನಾಟಕ ಆಡೋಕ್ಕೆ ಬಂದಿದ್ದೇವೆ. ಪಾತ್ರ ಮುಗಿದ ನಂತರ ಮತ್ತೆ ದೂರದೇಶಕ್ಕೆ ಹೋಗಬೇಕಾಗುತ್ತದೆ. ಹಾಗಾಗಿ ನಾವಾರು ಇಲ್ಲಿ ಕಾಯಂ ಇರಲು ಸಾಧ್ಯ ಇಲ್ಲ. ಈ ಸತ್ಯವನ್ನು ಅರಿತವನೇ ಯೋಗಿ, ಮರೆತವನೇ ಭೋಗಿ. ಗೊತ್ತಾಯ್ತಾ? ನಾವ್ಯಾರು ಇಲ್ಲಿ ವಾಸ ಎರಡೆರಡು ದಿನ ನಾಟಕ ಆಡೋಕ್ಕೆ ಬಂದಿದ್ದೀವಿ. ನಾವು ಬೇರೆ ದೇಶದವರು, ಗೊತ್ತಾಯ್ತಾ? ಅದರಿಂದ ನಾಟಕ ಆಡೋಕ್ಕೆ ಬಂದಿದ್ದೀವಿ. ನಾವ್ಯಾರೂ ಇಲ್ಲಿ ಕಾಯಂ ಇಲ್ಲ. ಅದನ್ನು ತರ್ತ್ಕೋಬೇಕಷ್ಟೇ ಜನ. ಆ ಇರೋದ್ರಲ್ಲಿ ಎರಡೆರಡು ದಿನ ಎಷ್ಟು ನಾಟಕ ಆಡ್ಬಿಡ್ತೀರೋ, ಎಷ್ಟು ಆಡ್ಬಿಡ್ತೀವೋ ನಾವು, ಗೊತ್ತಾಯ್ತಾ? ಆ ನಾಟಕನ ಬಿಡಬೇಕು. ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡಬೇಕು, ಒಳ್ಳೆಯದನ್ನು ಬಯಸಬೇಕು. ಅದೇ ನಮ್ಮ ಜೀವನ. ಎರಡು ದಿನ ಅಂತ ಯಾರು ತಿಳ್ಕೊತೀರೋ ಅವರೆಲ್ಲವೂ ಅರ್ಥ ಆಗತ್ತೆ. ಇಲ್ಲ ನಾನಿಲ್ಲಿ ಮಳೆ ಹೊಡ್ಕೊಂಡೇ ಇರ್ತೀನಿ ಅನ್ನೋರಿಗೆ ಅದು ಅರ್ಥ ಆಗಲ್ಲ. ಇವತ್ತು ದಿನ ಪಂಚಾಂಗಕ್ಕಿಂತ ಮುಂಚೆ ನಾವು ಮಾರ್ಕಂಡೇಯ ವೃತ್ತಾಂತ, ಮಾಘ ಪುರಾಣ 11ನೇ ಅಧ್ಯಾಯ ಮಾರ್ಕಂಡೇಯ ವೃತ್ತಾಂತ ಬಗ್ಗೆ ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಃ ಸೀದಸಾದನಂ. ವಸಿಷ್ಠರು ದಿಲೀಪನಿಗೆ ಭೃಶೃಂಗನ ವಿವಾಹ, ಉಕಂಡನ ಜನನ, ಕಾಶಿ ವಿಶ್ವನಾಥನ ದರ್ಶನ, ವಿಶ್ವನಾಥನ ವರದಿಂದಾಗಿ ಮಾರ್ಕಂಡೇಯನ ಜನನ ಮುಂತಾದ ವೃತ್ತಾಂತವನ್ನು ವಿವರಿಸಿ, ಮಹಾರಾಜ, ಈಗ ಮಾರ್ಕಂಡೇಯನ ಕುರಿತು ವಿವರಿಸುತ್ತೇನೆ, ಶ್ರದ್ಧೆಯಿಂದ ಕೇಳುವಂತನಾಗು ಎಂದು ಹೇಳ್ತಾನೆ. ಮಾರ್ಕಂಡೇಯನ ಆಯಸ್ಸು 16 ವರ್ಷಗಳು ಮಾತ್ರವೇ. ದಿನಗಳು ಕಳೆಯುತ್ತಿದ್ದಂತೆ ಮಾತಾಪಿತೃಗಳಿಗೆ ಏನೋ ತಿಳಿಯದ ಆತಂಕ ಆವರಿಸುತ್ತೆ. 5 ವರ್ಷಗಳು ತುಂಬುತ್ತಿದ್ದಂತೆ ಆತನಿಗೆ ಉಪನಯನ ವೈದಿಕ ಕರ್ಮಗಳನ್ನು ಪೂರೈಸುತ್ತಾರೆ. 6 ವರ್ಷ ಕಳೆಯುತ್ತಿದ್ದಂತೆ ಮಾರ್ಕಂಡೇಯನಿಗೆ ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡ್ತಾರೆ. ಮಾರ್ಕಂಡೇಯ ತಂದೆಯಂತೆ ಅಲ್ಪಕಾಲದಲ್ಲಿಯೇ ಸಕಲ ಶಾಸ್ತ್ರ, ವೇದಾಂತ, ಪುರಾಣ, ಇತಿಹಾಸಗಳನ್ನು, ಸ್ಮೃತಿಗಳನ್ನು ಪಠಿಸಿ ಗುಣವಂತನೆಂದು ಪ್ರಶಂಸೆಗೆ ಪಾತ್ರನಾಗ್ತಾನೆ. ಆದರೂ ಮರುದ್ವತಿ ಕೊಂಡನು ನಿತ್ಯವೂ ಮಾರ್ಕಂಡೇಯನಿಗೆ, ಕುಮಾರ, ನಿನ್ನ ಸಣ್ಣ ವಯಸ್ಸಿಗೆ ಸಕಲ ಶಾಸ್ತ್ರಗಳನ್ನು ಅಭ್ಯಸಿಸಿ ನಿನ್ನ ಬುದ್ಧಿ ಕುಶಲತೆಯಿಂದ ಎಲ್ಲರ ಮನ್ನಣೆಯನ್ನು ಪಡೆಯುತ್ತಿರುವಿ. ಅದು ನಮಗೂ ಸಂತೋಷಕರ ವಿಚಾರ. ಆದರೂ ಗುರು ಹಿರಿಯರ ಬ್ರಾಹ್ಮಣರ ಮೇಲೆ ಮತ್ತಷ್ಟು ಭಕ್ತಿಭಾವವನ್ನು ತೋರಿಸಿದಲ್ಲಿ ಅವರ ಆಶೀರ್ವಾದ ನಿನಗೆ ಮಂಗಳವನ್ನು ಉಂಟು ಮಾಡಬಹುದು, ನಿನ್ನ ಆಯುಷ್ಯ ವೃದ್ಧಿಯನ್ನು ಆಗುವುದು ಎಂದು ಪದೇ ಪದೇ ಹೇಳ್ತಾ ಹೇಳ್ತಾ ಇರ್ತಾರೆ. 15 ವರ್ಷಗಳು ಕಳೆದು ಹೋದವು. ದಿನೇ ದಿನೇ ತಂದೆ ತಾಯಿಯರು ಕಳವಳ ಭಯವೂ ಹೆಚ್ಚಾಗುತ್ತಲೇ ಇತ್ತು. ಆದರೂ ಪರಶಿವನ ವರಪ್ರಸಾದದಿಂದ ಮಾರ್ಕಂಡೇಯನ ಜನ್ಮದಿನೋತ್ಸವವನ್ನು ಆಚರಿಸಬೇಕೆಂದು ಬಯಸಿ ಮಹರ್ಷಿ ಮುನಿಗಳೆಲ್ಲರೂ ಆ ದಿನದಂದು ಆಹ್ವಾನ ಮಾಡ್ತಾರೆ. ಮುನಿವರಿಯರು, ಗುರುಗಳು ಮೊದಲಾದವರೆಲ್ಲರೂ ಮೃಕಂಡನ ಆಶ್ರಮಕ್ಕೆ ಬಂದರು. ಅದಕ್ಕೆ ತಕ್ಕಂತೆಯೇ ಮೃಕಂಡನು ಅವರಿಗೆ ಸತ್ಕಾರದಲ್ಲಿ ಯಾವುದೇ ಕೊರತೆ ಉಂಟಾಗದಂತೆ ನೋಡಿಕೊಂಡನು. ಬಾಲಕ ಮಾರ್ಕಂಡೇಯನು ಹಿರಿಯೆಲ್ಲರಿಗೂ ನಮಸ್ಕಾರ, ಅಂತೆಯೇ ವಸಿಷ್ಠರಿಗೂ ನಮಸ್ಕರಿಸಲು ಅವರು ತಡೆದರು. ಅವರು ಈ ದರ್ಶನ ವರ್ತನೆಯನ್ನು ಕಂಡ ಎಲ್ಲರೂ ಆಶ್ಚರ್ಯದಿಂದ, ಮಹಾನುಭಾವ, ನೀವು ಈ ರೀತಿ ತಡೆಯಲು ಕಾರಣವೇನು ಎಂದು ಪ್ರಶ್ನೆ ಮಾಡ್ತಾರೆ. ಆಗ ವಸಿಷ್ಠರು, ಈ ಬಾಲಕನು ಕೆಲವು ದಿನಗಳಲ್ಲಿಯೇ ಮರಣಿಸುತ್ತಾನೆ, ನೀವೆಲ್ಲರೂ ಈತನನ್ನು ದೀರ್ಘಾಯುಷ್ಯನಾಗನೆಂದು, ದೀರ್ಘಾಯುಷ್ಯ ಆಗ್ತಾನೆ ಅಂತ ಹೇಳ್ಬಿಟ್ಟು ನೀವು ಆಶೀರ್ವಾದ ಮಾಡಿದ್ದೀರಿ. ಅದು ಹೇಗೆ ಸಾಧ್ಯ? ಈತನ ಆಯುಸ್ಸು 16 ವರ್ಷಗಳಷ್ಟೇ ಅಲ್ಲವೇ? ಈಗ 15 ಜನ್ಮದಿನೋತ್ಸವವನ್ನು ಆಚರಿಸುತ್ತಿದ್ದಾರೆ. ಪರಮೇಶ್ವರನು ನೀಡಿದ ವರದ ಪ್ರಕಾರ ಈತನು ಇನ್ನೊಂದು ವರ್ಷ ಮಾತ್ರ ಜೀವಿಸಬಲ್ಲ ಎಂದು ನುಡಿತಾರೆ. ಅಲ್ಲಿಯವರೆಗೆ ಮಾರ್ಕಂಡೇಯನನ್ನು ಆಶೀರ್ವದಿಸಿದ ಮುನಿಗಳೆಲ್ಲರೂ ಯೋಚನಾಮಗ್ನರಾಗಿದ್ದರು. ಚಿರಂಜೀವಿಯಾಗು ಎಂದು ಆಶೀರ್ವದಿಸಿದ ಅವರ ವಾಕ್ಯ ಫಲಿಸುವುದಿಲ್ಲವೆಂದು ಮನದಲ್ಲೇ ಮುರುಗಿದರು. ಇದಕ್ಕೆ ಮಾರ್ಗೋಪಾಯಗಳೇನು ಸಲ್ಲವೇ ಎಂದು ಅವರು ವಸಿಷ್ಠರನ್ನು ಪ್ರಶ್ನೆ ಮಾಡ್ತಾರೆ ಅಲ್ವಾ? ಆಶೀರ್ವಾದ ಮಾಡಿಬಿಟ್ಟಿದ್ದೀವಿ, ಆದರೆ ಆಶೀರ್ವಾದ ಮಾಡಿದ್ಮೇಲೆ ಅದು ನಡಿಬೇಕು ಅಲ್ವಾ? ಸುಮ್ಮನೆ ಸುಮ್ಮನೆ ಆಶೀರ್ವಾದ ಮಾಡೋದಲ್ಲ, ಎಲ್ಲರಿಗೂ ಬಿಟ್ಟು ಆಶೀರ್ವಾದ ಮಾಡೋದಲ್ಲ. ಆ ಒಂದು ಶ್ರದ್ಧೆ ಭಕ್ತಿ ನಾವು ಅದು ಆಶೀರ್ವಾದ ಮಾಡಿದ್ಮೇಲೆ ನಡಿಬೇಕು. ಆ ಒಂದು ಇದನ್ನು ನಾವು ಉಳಿಸ್ಕೊಂಡಿರಬೇಕು. ದೇವರಲ್ಲಿ ಆ ಒಂದು ಕರ್ಮವನ್ನು ನಾವು ಮಾಡಿ ಅದನ್ನು ಉಳಿಸ್ಕೊಂಡಿದ್ರೆ ಆಶೀರ್ವಾದ ಮಾಡ್ಬೋದು, ಇಲ್ಲಾಂದರೆ ಆಶೀರ್ವಾದ ಮಾಡೋಕ್ಕಾಗಲ್ಲ. ವಸಿಷ್ಠರು ಸ್ವಲ್ಪ ಕಾಲ ಆಚರಿಸಿ, ಮುನಿವರಿಯರೇ, ನಾವೆಲ್ಲರೂ ಮಾರ್ಕಂಡೇಯನನ್ನು ಕರೆದುಕೊಂಡು ಬ್ರಹ್ಮದೇವನ ಬಳಿ ಹೋಗೋಣ ಬನ್ನಿ ಎಂದು ಮಾರ್ಕಂಡೇಯನನ್ನು ತಮ್ಮೊಂದಿಗೆ ಕರೆದುಕೊಂಡು ಹೋದರು. ಮುನಿವರಿಯರು ಆಗಮನದಿಂದ ಬ್ರಹ್ಮನು ಸಂತೋಷಗೊಂಡನು. ಅವರೊಂದಿಗೆ ಮಾರ್ಕಂಡೇಯನು ಕೂಡ ಬ್ರಹ್ಮನಿಗೆ ನಮಸ್ಕರಿಸಲು ಬ್ರಹ್ಮನು ಚಿರಂಜೀವಿಯಾಗು ಬಾಳು ಮಗು ಎಂದು ಆಶೀರ್ವದಿಸಿದನು. ಆಗ ವಸಿಷ್ಠ ಮಹರ್ಷಿಗಳು ಮಾರ್ಕಂಡೇಯನ ಜನ್ಮ ವೃತ್ತಾಂತವನ್ನು ಬ್ರಹ್ಮನಿಗೆ ವಿವರಿಸಿದರು. ಬ್ರಹ್ಮನೂ ಸಹ ನಡೆದು ಹೋದ ತಪ್ಪಿನ ವಿಚಾರ ಹೊರಗಡಗಿ ಸ್ವಲ್ಪ ತಡವಾಗಿ ಭಯಪಡಬೇಡ ಎಂದು ಮಾರ್ಕಂಡೇಯನ ಬಳಿ ಬಂದು ಪರಮೇಶ್ವರನು ಈ ಬಾಲಕನನ್ನು ದೀರ್ಘಾಯುಷ್ಯವಂತನೆಂದು ನಾಗಿ ಮಾಡಲಿ ಎಂದು ಮನದಲ್ಲೇ ಶಿವನನ್ನು ಧ್ಯಾನಿಸಿದನು. ನಂತರ ಮುನಿಗಳತ್ತ ನೋಡಿ, ಓ ಮುನಿಗಳೇ, ನೀವಿನ್ನೂ ಹೋಗಬನ್ನಿ, ಈತನಿಗೆ ಯಾವುದೇ ಅಪಾಯಗಳು ಉಂಟಾಗುವುದು ಎಂದು ಹೇಳಿ, ವತ್ಸ ಮಾರ್ಕಂಡೇಯ, ನಿನ್ನ ಕಾಶಿ ಕ್ಷೇತ್ರಕ್ಕೆ ಹೋಗಿ ಭಕ್ತಿ ಶ್ರದ್ಧೆಯಿಂದ ವಿಶ್ವನಾಥನನ್ನು ಸೇವಿಸು, ನಿನಗೆ ಯಾವುದೇ ಅಪಾಯ ಉಂಟಾಗುವುದಿಲ್ಲ, ಧೈರ್ಯವನ್ನು ತುಂಬಿದರು. ಮಾರ್ಕಂಡೇಯನು ಆಶ್ರಮಕ್ಕೆ ಹಿಂದಿರುಗಿ ತಂದೆ ತಾಯಿಗಳಿಗೆ ನಮಸ್ಕರಿಸಿ ತಾನು ಕಾಶಿನಾಥನನ್ನು ಸೇವಿಸಲು ಅನುಮತಿ ನೀಡಿ ಎಂದು ಕೋರಲು ಕೊಂಡನು ಹಾಗೂ ಆತನ ಪತ್ನಿಯರು ಅಗಲಿಕೆಗೆ ಬಹಳ ದುಃಖಿಸಿದರು. ಕಡೆಗೆ ಮಾರ್ಕಂಡೇಯನು ಸಂಕಲ್ಪವನ್ನು ಅಲ್ಲವೆನ್ನಲಾಗಿದೆ. ಮಗನನ್ನು ಬಿಟ್ಟಲಾರದೆ ಎಲ್ಲರೂ ಕಾಶಿ ಕ್ಷೇತ್ರಕ್ಕೆ ಹೋಗ್ತಾರೆ. ಮಗನನ್ನು ಒಬ್ಬನೇ ಬಿಡೋದಕ್ಕೆ ಆಗದಲ್ಲೇನೆ ಅವರೂ ತಂದೆ ತಾಯಿಗಳೂ ಅವ್ರ ಜೊತೆಗೆ ಹೋಗ್ತಾರೆ. ಕೊಂಡನು ಕುಟುಂಬ ಸಮೇತನಾಗಿ ಕಾಶಿ ಕ್ಷೇತ್ರಕ್ಕೆ ಹೋಗಿ ವಿಶ್ವೇಶ್ವರನ ಆಲಯ ಸನ್ನಿಧಿಯಲ್ಲಿ ಸಮೀಪದಲ್ಲೇ ಆಶ್ರಮವೊಂದನ್ನು ಮಾಡ್ಕೊಂಡು ನಿರ್ಮಿಸಿಕೊಂಡು ಮಾರ್ಕಂಡೇಯನು ಸಾಧಕನಾಗಿ ಹಗಲಿರುಳು ಶಿವಲಿಂಗ ಸಾನ್ನಿಧ್ಯದಲ್ಲಿ ಇರತೊಡಗಿದರು. ಕ್ರಮೇಣ ಆತ 16ನೇ ವರ್ಷಕ್ಕೆ ಕಾಲಿಟ್ಟನು. ಮರಣ ಸಮಯ ಸನ್ನಿಹಿತವಾಯಿತು. ಯಮನು ತನ್ನ ಕಿಂಕರಿಯರಿಗೆ ಮಾರ್ಕಂಡೇಯನ ಪ್ರಾಣವನ್ನು ತರುವಂತೆ ಹೇಳಿದಾಗ ಆ ಕಾರ್ಯನಿಮಿತ್ತನಾಗಿ ಅವರು ಶಿವ ಸಾನ್ನಿಧ್ಯದಲ್ಲಿ ಮಾರ್ಕಂಡೇಯನ ಬಳಿಗೆ ಬಂದರು. ಆದರೆ ಅವರು ಆತನ ಸಮೀಪದಲ್ಲಿ ನಿಲ್ಲಲಾರದೆ ಹೋದರು. ಕಾಲಪಾಶವನ್ನು ಎಸೆಯುವುದಕ್ಕೆ ಕೈ ಎತ್ತಲಾರದೆ ಹೋದರು. ಮಾರ್ಕಂಡೇಯನ ಸುತ್ತಲೂ ಮಹಾಪ್ರಭು ಆವರಿಸಿತು. ಆ ತೇಜಸ್ಸು ಯಮಕಿಂಕರನ್ನು ಅಗ್ನಿ ಕಣದಂತೆ ಬಾಧಿಸಿತು. ಆ ಯಾತನೆಯನ್ನು ಸಹಿಸಲಾರದೆ ಯಮಕಿಂಕರರು ಅಲ್ಲಿಂದ ಹಿಂದಿರುಗಿ ಯಮನಲ್ಲಿ ನಡೆದ ವೃತ್ತಾಂತವನ್ನು ಅವನಿಗೆ ವಿವರಣೆ ಕೊಡ್ತಾರೆ. ಯಮಧರ್ಮನು ಆಶ್ಚರ್ಯಪಟ್ಟು ತಾನೂ ಖುದ್ದಾಗಿ ಮಾರ್ಕಂಡೇಯನ ಬಳಿಗೆ ಬಂದು ಕಾಲಪಾಶವನ್ನು ಬೀಸಿದನು. ಮಾರ್ಕಂಡೇಯನ ಕಣ್ಣು ತೆರೆದು ನೋಡುವ ಹೊತ್ತಿಗೆ ಯಮ ತನ್ನ ಪ್ರಾಣವನ್ನು ತೆಗೆದುಕೊಂಡು ಹೋಗಲು ಸಿದ್ಧನಾಗಿರುವುದನ್ನು ಕಂಡು ಹೆದರಿ ಶಿವಲಿಂಗನನ್ನು ಅಪ್ಪಿಕೊಂಡು ಧ್ಯಾನಿಸಿದಾಗ ಕೈಲಾಸ ವಾಸನಾದ ಪಾರ್ವತೀಪತಿ ತನ್ನ ಭಕ್ತನ ಆಕ್ರಂದನವನ್ನು ಕೇಳಿ ಮಹಾ ರೌದ್ರಾಕಾರದಿಂದ ಶಿವಲಿಂಗವನ್ನು ಸೀಳಿಕೊಂಡು ಬಂದು ತ್ರಿಶೂಲದಿಂದ ಯಮನನ್ನು ಸಂಹರಿಸಿ ಮಾರ್ಕಂಡೇಯನನ್ನು ರಕ್ಷಣೆ ಮಾಡ್ತಾನೆ. ಯಮ ಮರಣಿಸಿದ್ದರಿಂದ ಅಷ್ಟದಿಕ್ಪಾಲಕರು ಬ್ರಹ್ಮದೇವತೆಗಳು ಧಾವಿಸಿ ಬಂದು ಶಿವನನ್ನು ಅನೇಕ ವಿಧಗಳಿಂದ ಪ್ರಾರ್ಥನೆ ಮಾಡ್ಕೊಂಡರು. ಕೋಪವನ್ನು ಶಮನ ಮಾಡಿಕೋ ಮಹೇಶ ಎಂಬ ತನ್ನ ಕರ್ತವ್ಯವನ್ನು ನೆರವೇರಿಸಿದ್ದಾನೆ. ತನ್ನ ವರಪ್ರಸಾದನಾದ ಮಾರ್ಕಂಡೇಯನಿಗೆ 16 ವರ್ಷ ಮಾತ್ರವೇ ಆಯುಷ್ಯವನ್ನು ಕೊಟ್ಟಿರಲ್ಲ. ಆತನ ಆಯುಷ್ಯ ತುಂಬಿದ ಕೂಡಲೇ ಯಮನು ಪ್ರಾಣವನ್ನು ಹರಿಸುವುದಕ್ಕೆ ಬಂದನು. ಮಾರ್ಕಂಡೇಯನನ್ನು ಚಿರಂಜೀವಿಯನ್ನಾಗಿ ಮಾಡಿದಿರಿ, ಅದಕ್ಕಾಗಿ ನಾವೆಲ್ಲರೂ ಬಹಳವಾಗಿ ಆನಂದಪಟ್ಟಿದ್ದೇವೆ. ಆದರೆ ಧರ್ಮಪಾಲ ನಿಮಿತ್ತನಾದ ಯಮನಿಲ್ಲದೆ ಇರುವುದು ಕುಂದೆನಿಸುವುದಿಲ್ಲವೇ? ಆದ್ದರಿಂದ ಮತ್ತೆ ಯಮರನ್ನು ಬದುಕಿಸಿ ಎಂದು ಅವರು ಬೇಡ್ಕೊತಾನೆ. ಆಗ ಈಶ್ವರನು ಯಮನನ್ನು ಬದುಕಿಸಿ, ಯಮ ನಿನ್ನ ನನ್ನ ಭಕ್ತರ ಬಳಿಗೆ ಬರಬೇಡ ಎಂದು ಎಚ್ಚರಿಸಿ ಅಂತರ್ಧಾನನು. ಪರಶಿವನು ದಯೆಯಿಂದ ತನ್ನ ಕುಮಾರನು ದೀರ್ಘಾಯುಷ್ಯವಂತನಾದಕ್ಕೆ ಮೈಕೊಂಡನು ಸಂತೋಷಗೊಂಡು ತಾನು ಆಚರಿಸಿದ ಮಾಘ ಮಾಸದ ಪ್ರತಿಫಲವೇ ತನ್ನ ಮಗನನ್ನು ಕಾಪಾಡಿತೆಂದು ನಂಬಿ ಈ ಮಾಘಮಾಸ ಪ್ರಭಾವವನ್ನು ಜಗತ್ತಿಗೆಲ್ಲ ಸಾರ್ತಾನೆ. ಶ್ರೀ ಭೂಮಿನಾಯಕ ದಯಾಕರ ದಿವ್ಯಮೂರ್ತಿ ದೇವಾಧಿದೇವ ಜಗದೇಕ ಶರಣ್ಯ ವಿಷ್ಣು ಗೋಪಾಂಗನ ಕುಚಸರೋರುಹ ಭೃಂಗರಾಜ ಗೋವಿಂದರಾಜ ವಿಜಯೇ ಭವ ಕೋಮಲಾಂಗ ಶ್ರೀದೇವಿ ಭೂದೇವಿ ಪ್ರಿಯನು ದಯಾಳು ದಿವ್ಯರೂಪನು ದೇವಾದಿ ದೇವನು ಜಯದೇಕ ಶರಣ್ಯನು ವಿಷ್ಣು ಗೋಪಿಕಾ ಶ್ರೀಯರು ವಕ್ಷಸ್ಥಳದಲ್ಲಿ ಭೃಂಗರಾಜನು ಕೋಮಲಾಂಗನೂ ಗೋವಿಂದರಾಜನಿಗೆ ನಿನಗೆ ಜಯವಾಗಲಿ ಅನ್ನೋದಕ್ಕೆ 11ನೇ ಅಧ್ಯಾಯ ಇಲ್ಲಿಗೆ ಮುಗಿಯುತ್ತೆ. ಇವಾಗ ನಾವು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 9/2/2025ನೇ ಭಾನುವಾರ, ಶ್ರೀ ಕ್ರೋಧಿ ನಾಮ ಸಂವತ್ಸರ, ಉತ್ತರಾಯಣ, ಮಾಘಮಾಸ, ಶುಕ್ಲಪಕ್ಷ, ಶಿಶಿರ ಋತು, ತಿಥಿ ದ್ವಾದಶಿ. ಆಯಿತಾ?
ಸಾಯಂಕಾಲ 7:59 ತನಕ ಇದೆ. ನಕ್ಷತ್ರ ಆರಿದ್ರೆ ಸಾಯಂಕಾಲ 6:43 ತನಕ ಇದೆ. ಮಳೆ ಧನಿಷ್ಠ ಎರಡನೇ ಪಾದ ಇವತ್ತು. ರಾಹುಕಾಲ 5 ಗಂಟೆ 1 ನಿಮಿಷದಿಂದ 6:28 ತನಕ ಇದೆ. ಗುಳಿಕ ಕಾಲ 3:35ರಿಂದ 5 ಗಂಟೆ 1 ನಿಮಿಷ ತನಕ ಇದೆ. ಯಮಗಂಟ ಕಾಲ 12:37ರಿಂದ 2 ಗಂಟೆ 5 ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗೆ ಫಾರ್ವರ್ಡ್ ಮಾಡಿ. ಯಾರು ಮಾಘ ಮಾಸದಲ್ಲಿ ಇದು ಮಾಘ ಮಾಸ ನಡೀತಾ ಇದೆ ಈಗ, ಈ ಮಾಘ ಮಾಸದಲ್ಲಿ ಮಾಘ ಪುರಾಣ ಓದಿ ಯಾರು ಮಾಘ ಮಾಸದಲ್ಲಿ ಒಂದು ನದಿ ಸ್ನಾನ ಮಾಡ್ಕೊಂಬಂದು ನೀವು ಏನೇ ಕೇಳ್ಕೊಂಡ್ರು ಎಲ್ಲಿ ಬಗೆಹರಿಯುತ್ತೆ ನಿಮ್ಮ ಕಷ್ಟಗಳು ಏನೇ ಆಗಲಿ, ಯಾವುದೇ ಇದ್ರೂ ಹೋಗಿ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.